ಅದು ಮೈಲ್ಡ್ ಏನೋ ಇಂಡೈಜೆಷನ್ ಇರ್ಬೋದು ಅಥವಾ ಸಣ್ಣದಾಗಿ ಗ್ಯಾಸ್ಟ್ರೈಟಿಸ್ ಇರ್ಬೋದು. ಸೊ ನೀವೇ ಸ್ವಂತ ಟ್ರೀಟ್ಮೆಂಟ್ ತಗೊಳ್ಳೋದನ್ನ ಸ್ಟಾಪ್ ಮಾಡಬೇಕು. ಯಾವುದೇ ಬದಲಾವಣೆ ಇರಲಿ, ಅದು ಮೂರು ನಾಲ್ಕು ವಾರಕ್ಕಿಂತ ಜಾಸ್ತಿ ಹಾಗೆ ಇದ್ದಲ್ಲಿ ತಕ್ಷಣ ನಿಮ್ಮ ಫಿಸಿಷಿಯನ್ ಅಥವಾ ಆಂಕಾಲಜಿಸ್ಟ್ ಯಾರಿದ್ದಾರೆ ಅಥವಾ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಯಾರಿದ್ದಾರೆ ಹೋಗಿ ತಪಾಸಣೆ ಮಾಡೋದು very very important. So that is a whole concept of Save My Stomach or S M S ಅಂತ ಪ್ರೋಗ್ರಾಮ್ ಅಪೋಲೋ ಆಸ್ಪತ್ರೆ ವತಿಯಿಂದ. ಸೊ ಇದು ಮಾಡುವಂಥ ಉದ್ದೇಶ ಒಂದೇ, ಆಲ್ರೆಡಿ ಹೇಳಿದ ಹಾಗೆ ಕ್ಯಾನ್ಸರ್ ಬರೋಕ್ಕಿಂತ ಮೊದಲು ಪತ್ತೆ ಹಚ್ಚಿದರೆ ಮುಂದೆ ಬೆಳೆಯೋದನ್ನು ಸ್ಟಾಪ್ ಮಾಡ್ಬೋದು, ಅಥವಾ ಅಡ್ವಾನ್ಸ್ ಕ್ಯಾನ್ಸರ್ ಬಂದಾಗ ಮಾಡಬೇಕಾದಂತಹ ಟ್ರೀಟ್ಮೆಂಟನ್ನು ಕಡಿಮೆ ಮಾಡ್ಬೋದು. ಆಪ್ರೇಷನ್ ಬೇಕಾಗಿಲ್ಲ, ಕೀಮೋಥೆರಪಿ ಬೇಕಾಗಿಲ್ಲ, ಮಾರ್ಜಿನ್ಸ್ ಪಾಸಿಟಿವ್ ಅಥವಾ ಲಿಂಫ್ ನೋಡ್ ಪಾಸಿಟಿವ್ ಅಥವಾ ಬೇರೆ ಏನಾದರೂ ಬಂದರೆ ರೇಡಿಯೇಷನ್ ಬೇಕಾಗಿಲ್ಲ, ಅಥವಾ ತುಂಬ ದಿನಗಳೇ ಅಥವಾ ತಿಂಗಳುಗಟ್ಟಲೆ ಬೇಕಾದಂಥ ಟ್ರೀಟ್ಮೆಂಟನ್ನು ಕಡಿಮೆ ಮಾಡ್ಬೋದು. So organ preservation is possible, ಸ್ಟಮಕನ್ನು ತೆಗೆಯುವಂತಹ ಅವಶ್ಯಕತೆಯೂ ಬೀಳೋದಿಲ್ಲ. So that is the whole concept of Save My Stomach.
This situation, ಯಾವ ಥರ ಈ ಸಿಚುವೇಶನ್ ಪ್ರಿವೆಂಟ್ ಮಾಡಬೇಕು? I give you some example. ಈ ಪೇಷಂಟ್ಗೆ ನೋಡಿ, ಫಸ್ಟ್ ಈ ಸ್ಲೈಡ್ ನೋಡಬೇಕು. ಗೆಡ್ಡೆ ಥರ ಇತ್ತು, ಆ ಮಿಸ್ ಆಗಿದೆ. ಆ ಟೈಮ್ ನಾಲೆಜ್ ಇಲ್ಲ, ಅದೇ ಕಾರಣ ಅದು ತೆಗ್ದಿಲ್ಲ. ಟೂ ತೌಸಂಡ್ ಟ್ವೆಂಟಿ ಒನ್ ಈ ಪೇಷಂಟ್ ಈ ಟೈಮ್ಗೆ ಈ ಗೆಡ್ಡೆ ತೆಗೆದಿದ್ದಾರೆ, ನಾರ್ಮಲ್ ಲೈಫ್ ಬರುತ್ತೆ. ಆಪರೇಷನ್ ಮೇಜರ್ ಇಲ್ಲ, ಎಂಡೋಸ್ಕೋಪಿ ಜೊತೆ ಮಾಡೋಕ್ಕಾಗುತ್ತೆ. ಅದೇ ಸೇಮ್ ಪೇಷಂಟ್ ಟ್ವೆಂಟಿ ಟ್ವೆಂಟಿ ಒನ್ಗೆ ಈ ಪೇಷಂಟ್ ಏನು treatment response life span. If you pick up the patient here, you have lost the life. ಅದೇ ಯಾವ ಥರ ಪೇಷಂಟ್ ಬರುತ್ತೆ, ಈ ಥರ ಗೆಡ್ಡೆ ಆಯಿತು, ಆ ಥರ ಪೇಷಂಟ್ ಬರುತ್ತೆ. ಮೋಸ್ಟ್ಲಿ ಹೆಲಿಕೋಬ್ಯಾಕ್ಟರ್ ಪೈಲೋರಿ, ಆ ಊಟದಿಂದ ಇನ್ಫೆಕ್ಷನ್ ಆಗುತ್ತೆ. ನಾರ್ಮಲ್ ಹೊಟ್ಟೆಯಿಂದ ಸೆಲ್ಸ್ ಈ ಥರ ಬರುತ್ತೆ, ಈ ನಾರ್ಮಲ್ ಲೈನಿಂಗ್ ಆಯಿತು. ಒಂದ್ಸತಿಗೆ ಹೆಲಿಕೋಬ್ಯಾಕ್ಟರ್ ಪೈಲೋರಿ ಇನ್ಫೆಕ್ಷನ್ ಬಂದಿದ್ದಾರೆ, ನಿಮ್ದು ನಾರ್ಮಲ್ ಸೆಲ್ಸ್ ಸ್ಲೋಲಿ ಕಡಿಮೆ ಆಗೋಕ್ಕೆ ಶುರು ಆಗುತ್ತೆ. This eventually leads to atrophy. Surface lining ನಿಮ್ಮದು ಕ್ಯಾನ್ಸರ್ಗೆ ಡಿಸಪಿಯರ್ ಆಗುತ್ತೆ. ಅದೇ ಇನ್ಫೆಕ್ಷನ್ ಕಂಟಿನ್ಯೂ ಆಯಿತು, ಒನ್ ಕ್ಯಾನ್ಸರ್ ಸೆಲ್ ಡೆವಲಪ್ ಆಗುತ್ತೆ, ಆಮೇಲೆ ಪ್ರೋಗ್ರೆಸ್ ಆಯಿತು, you are in the process of developing cancer. Otherwise you can only diagnose late cancer. Early cancer cannot be diagnosed. Normal, this is a normal endoscopy looks wise. This is whenever we do routine endoscopy, ನೀವು ಬೇರೆ ಕಡೆ ಹೋಗ್ತಾ ಇದೆ, you do not use a special ಈ ಅಬ್ನಾರ್ಮಲ್ ಏರಿಯಾ ಸೈಜ್ ಇನ್ಕ್ರೀಸ್ ಮಾಡೋಕ್ಕಾಗತ್ತೆ. Then you can find out that that area is can pre-cancerous. It is not actually cancer, but it can in future develop cancer. This can be simply removed without any major surgery at the same time, and you have prevented the cancer which could have developed five or ten years later.
Treatment of cancer, but usually they treat advanced cancers. Our purpose here today is early cancer, to save life at a stage when, when we have not reached where we should give chemotherapy. And how do you do that? You can give the treatment of cancer early, like in this patient, when the cancer is very, very surgery in this situation. You once you diagnose, Mark ಮಾಡಿ ಆಮೇಲೆ ಸ್ಲೋಲಿ ಸ್ಟಮಕ್ ಸರ್ಫೇಸ್ ಇಂದ ಸ್ಟ್ರಿಪ್ ಮಾಡೋಕ್ಕಾಗತ್ತೆ endoscopically without even touching your skin. Dissection, or this is the latest techniques used for, for removal of cancer. But only limitation ಇದೆ, ಈ ಅಡ್ವಾನ್ಸ್ ಕ್ಯಾನ್ಸರ್ಗೆ ಏನು ಬೆನಿಫಿಟ್ ಇಲ್ಲ. At that time it has to be chemotherapy or, or surgical culling. This is to be very, very early cancer. So when the patient goes to a doctor with symptoms, ಅದೇ ನಿಮ್ಮದು ವಾಂತಿ ಇದೆ, ಹೊಟ್ಟೆ ನೋವಿದೆ, ಆ ಟೈಮ್ ಈ ಥರ ಟ್ರೀಟ್ಮೆಂಟ್ ಬೆನಿಫಿಟ್ ಆಗಲ್ಲ. You have to go at a time when you don't have any symptoms. ಅದೇ ಸ್ಕ್ರೀನಿಂಗ್ ಮಾಡಬೇಕು. ಆ ಸ್ಕ್ರೀನಿಂಗ್ ಆದಮೇಲೆ ಈ ಥರ ಕ್ಯಾನ್ಸರ್ ಪಿಕಪ್ ಆಗುತ್ತೆ, ಅದರ್ವೈಸ್ ಪಿಕಪ್ ಆಗಲ್ಲ. Can remove the entire cancer out, leaving the, the stomach behind. This can endoscopically be ಅದೇ ಕಟ್ ಮಾಡಿ ಆದ್ಮೇಲೆ ಕ್ಲೋಸ್ ಮಾಡೋಕ್ಕಾಗತ್ತೆ. Kind of screening so that we can find the cancer early. Those people who have a family history of cancer, they have the they are elderly and they have a long-standing gastric issues or Helicobacter pylori positive. Um, I am sure my colleagues here will give you further uh, uh, in-depth analysis of, of how do you prevent cancer and, and eventually how do you treat cancer. Thank you.
ಜಠರಕ್ಕೆ ಸಂಬಂಧಪಟ್ಟಂಗೆ ಆಂಕೋ ಸರ್ಜನ್. ಇಲ್ಲಿ ನಾವು ಇವತ್ತು ಚರ್ಚೆ ಮಾಡ್ಲಿಕ್ಕೆ ಬಂದಿರೋದು ಸ್ಟಮಕ್ ಕ್ಯಾನ್ಸರ್ ಮತ್ತು ಅದನ್ನು ಹೇಗೆ ನಾವು ತಡೆ ಮಾಡ್ಬೋದು ಅಂತ. ಸಾಮಾನ್ಯವಾಗಿ ಯಾವುದೇ ಕಾಯಿಲೆ ಬಂದ ಮೇಲೆ ಅದ್ರದ್ದು ಚಿಕಿತ್ಸೆ ಬೇರೆ ಇರುತ್ತೆ. ಅದು ಬರೋಕ್ಕೆ ಮುಂಚೆನೇ ಅದನ್ನು ಪ್ರಿವೆಂಟ್ ಮಾಡೋದು ತುಂಬ ಅಗತ್ಯ ಆಗುತ್ತೆ. ಸೊ ಕ್ಯಾನ್ಸರ್ಸ್ನಲ್ಲೂ ಹಾಗೇನೆ, ಜಠರಕ್ಕೆ ಸಂಬಂಧಪಟ್ಟ ಕ್ಯಾನ್ಸರ್ಸ್ ಅಥವಾ ದೊಡ್ಡ ಕರಳು, ಚಿಕ್ಕ ಕರಳು ಸಂಬಂಧಪಟ್ಟ ಕ್ಯಾನ್ಸರ್ಸ್ನಲ್ಲಿ ಈಗಾಗಲೇ ಬೇರೆ ಪ್ರಪಂಚದ ಹಲವಾರು ಕಡೆ ಸ್ಕ್ರೀನಿಂಗ್ ಪ್ರೋಗ್ರಾಮ್ಸ್ ಅಂತ ಅಳವಡಿಸ್ಕೊಂಡಿದ್ದಾರೆ. ಅದರಲ್ಲಿ ಜಠರಕ್ಕೆ ಸಂಬಂಧಪಟ್ಟಂಗೆ ಕ್ಯಾನ್ಸರ್ ನಾವು ತಿಳ್ಕೊಬೇಕು, ಅದನ್ನು ಕಂಡುಹಿಡಿಬೇಕು ಅಂತಂದರೆ ಸಾಮಾನ್ಯವಾಗಿ ನಲವತ್ತು ವರ್ಷ ಮೇಲ್ಪಟ್ಟಿರೋ ಅವರಿಗೆ ನಾವು ಸ್ಕ್ರೀನಿಂಗ್ ಎಂಡೋಸ್ಕೋಪಿ ಅಂತ ಮಾಡ್ತೀವಿ. ಆ ಸ್ಕ್ರೀನಿಂಗ್ ಎಂಡೋಸ್ಕೋಪಿನಲ್ಲಿ ಈಗ ಡಾಕ್ಟರ್ ವಾಧ್ವಾ ಅವ್ರು ಹೇಳ್ದಂಗೆನೇ ಈಗ ಲೇಟೆಸ್ಟ್ ಆಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಅಳವಡಿಸ್ತಾ ಇದ್ದೀವಿ. ಹಾಗಾಗಿ ಸಣ್ಣ ಸಣ್ಣ ಮಾಹಿತಿಗಳು ಅದನ್ನು ಪಿಕಪ್ ಮಾಡಿ ಅದರಲ್ಲಿ ಕ್ಯಾನ್ಸರ್ ಅಂಶ ಇರೋ ಸಾಧ್ಯತೆ ಇದೆಯೋ ಇಲ್ವೋ ಅನ್ನೋದು ನಮಗೆ ಮಾಹಿತಿ ಬರುತ್ತೆ. ಆ ಥರ ಎ ಐ ಎಂಡೋಸ್ಕೋಪಿನಲ್ಲಿ ಸಸ್ಪಿಷನ್ ಏನಾದ್ರು ಇತ್ತು ಅಂತ ಅಂದರೆ, ಅದು ಬಯಾಪ್ಸಿನಲ್ಲಿ ಪ್ರೂವ್ ಆದರೆ ತುಂಬ ಅರ್ಲಿಯಾಗಿ ಕ್ಯಾನ್ಸರಿಗೆ ಚಿಕಿತ್ಸೆ ಕೊಡ್ಬೋದು. ಆ ಚಿಕಿತ್ಸೆ ಶಸ್ತ್ರಚಿಕಿತ್ಸೆನೇ ಅಲ್ಲ ಅಥವಾ ಕಿಮೋಥೆರಪಿನೇ ಅಲ್ಲ. ತುಂಬ ಅರ್ಲಿಯಾಗಿ ಪಿಕಪ್ ಆದರೆ ಎಂಡೋಸ್ಕೋಪಿಕ್ ಟ್ರೀಟ್ಮೆಂಟ್ ಅಂತ ಈಗೇನು ವಿಡಿಯೋ ತೋರಿಸಿದ್ರು, ಬರೀ ಚಿಕಿತ್ಸೆನ ಕೊಡ್ಬೋದು. ಅದು ಒಂದು. ಹಾಗೆಯೇ ಎಂಡೋಸ್ಕೋಪಿ ಯಾರಲ್ಲಿ ಮಾಡಿಸ್ಬೇಕು ಅನ್ನೋದು ಪ್ರಶ್ನೆ. ಸಾಮಾನ್ಯವಾಗಿ ನಲ್ವತ್ತು ಪರ್ಸೆಂಟ್ ಜನಕ್ಕೆ ಗ್ಯಾಸ್ಟ್ರೈಟಿಸ್ ಅನ್ನೋ ಸಮಸ್ಯೆ ಇದ್ದೇ ಇರುತ್ತೆ ಪಾಪ್ಯುಲೇಷನಲ್ಲಿ. ಸೊ ನಾವು ಎಲ್ಲರೂ ಗ್ಯಾಸ್ಟ್ರೈಟಿಸಿಗೆ ಡಾಕ್ಟ್ರ್ ಹತ್ರ ಹೋದಾಗ ಯಾವಾಗಲೂ ಒಂದ್ಸತಿ ಎಂಡೋಸ್ಕೋಪಿ ಮಾಡಿಸ್ಕೊಂಡಿರ್ತೀವಿ. ಬಟ್ ಎಲ್ಲ ಕಡೆನೂ ಎಂಡೋಸ್ಕೋಪಿನಲ್ಲಿ ಈ ಎ ಐ ಅಳವಡಿಸಿ ಮಾಡಲ್ಲ. ಸೊ ಸಾಮಾನ್ಯವಾಗಿ ಆ ಥರ ಸೌಲಭ್ಯಗಳಿರೋ ಕಡೆ ಮಾಡಿಸ್ಕೊಳ್ಳೋದು ಉತ್ತಮ. ಆವಾಗ ನಮಗೆ ಖಚಿತವಾಗಿ ಸಮಸ್ಯೆ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಎರಡನೇದು, ಹೆಚ್ ಪೈಲೋರಿ ಅನ್ನೋ ಇನ್ಫೆಕ್ಷನ್ನು ಸಾಮಾನ್ಯವಾಗಿ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಜನಸಂಖ್ಯೆಯಲ್ಲಿ ಕಂಡುಬರುತ್ತೆ. ಅದು ನಾವು ಸೇವಿಸೋಂಥ ಆಹಾರದಿಂದ ಬರೋ ಅಂಥದ್ದು. ಆ ಸಾಮಾನ್ಯವಾಗಿ ಎಂಡೋಸ್ಕೋಪಿ ಮಾಡಿದಾಗ ಆ ಕ್ರಿಮಿಗೂ ಪರೀಕ್ಷೆ ಆಗುತ್ತೆ. ಆ ಹೆಚ್ ಪೈಲೋರಿ ಏನಾದ್ರು ಪಾಸಿಟಿವ್ ಇತ್ತು ಅಂದರೆ, ರ್ಯಾಪಿಡ್ ಯೂರಿಯೇಸ್ ಟೆಸ್ಟ್ ಪಾಸಿಟಿವ್ ಅಂತೀವಿ. It's a ಏನೋ very rapid test which is done endoscopy ಮಾಡಬೇಕಾದ್ರೆ. ಅದು ಪಾಸಿಟಿವ್ ಇದ್ದರೆ ಆ ಕ್ರಿಮಿನ ಆ, ಚಿಕಿತ್ಸೆ ಮಾಡಿಕೊಂಡು ಆ ಕ್ರಿಮಿನ ಹೋಗ್ ಹೋಗ್ಸೋದ್ರಿಂದ ಮುಂದೆ ಅದು ಕ್ರಾನಿಕ್ ಗ್ಯಾಸ್ಟ್ರೈಟಿಸ್ ಆಗಿ ಕ್ಯಾನ್ಸರ್ಗೆ ತಿರುಗುವ ಸಂಭಾವನೆಗಳು ಕಮ್ಮಿ ಆಗುತ್ತೆ. ಸೊ ಎಲ್ಲರಿಗೂ ಯಾವುದೇ ಸಿಂಪ್ಟಮ್ಸ್ ಇದ್ರೂ ಅದು ರಿಪೀಟೆಡ್ ಆಗಿ ಗ್ಯಾಸ್ಟ್ರೈಟಿಸ್ ಬಂದು ಅದನ್ನು ಸಾಮಾನ್ಯವಾಗಿ ನಾವೇನೇ ಸೆಲ್ಫ್ ಮೆಡಿಕೇಶನ್ ಮಾಡಿಸ್ಕೊಳ್ಳೋದು ಜಾಸ್ತಿ. ಇನ್ಫ್ಯಾಕ್ಟ್ ನನ್ನ ಫ್ಯಾಮಿಲಿನಲ್ಲೇ ಈ ಥರ ಒಂದು ಆ, ಸಂಗತಿ ನಡೆದಿದೆ. ನಮ್ಮ ನಾನು ಆಗಿನ್ನೂ ಮೆಡಿಕಲ್ ಮಾಡ್ತಿದ್ದೆ. ಆಗ ನಮ್ಮ ಅಂಕಲ್ ಅವರಿಗೆ ಗ್ಯಾಸ್ಟ್ರೈಟಿಸ್ ಅಂದ್ಬಿಟ್ಟು ಅವರೇನೆ ಮೆಡಿಕೇಶನ್ಸ್ ತಗೋತಿದ್ರು. ಫೈನಲಿ ಅವರಿಗೆ ಕಾಲು ನೋವು ಬಂತು ಅಂದ್ಬಿಟ್ಟು ಸ್ಕ್ಯಾನಿಂಗ್ ಮಾಡಿದಾಗ ಕಾಲಿನಲ್ಲಿ ರಕ್ತನಾಳಗಳು ಊತ ಆಗಿತ್ತು, ಬ್ಲಾಕ್ ಆಗಿತ್ತು. ಅದು ಏನಕ್ಕೆ ಅಂತ ನೋಡಿದಾಗ ಅವ್ರಿಗೆ ಸ್ಟಮಕ್ ಕ್ಯಾನ್ಸರಿಂದ ಅದು ಲಿವರ್ ಹರಡಿ ಅದರಿಂದ ಏನು ಕ್ಯಾನ್ಸರ್ ಸಿಂಡ್ರೋಮ್ಸ್ ಅಂತೀವಿ, ಅದು ರಕ್ತದಲ್ಲಿ ಹೆಪ್ಪುಕಟ್ಟೋ ಅಂಶ ಜಾಸ್ತಿ ಆಗಿ ಕಾಲಿನ ರಕ್ತ ಹೆಪ್ಪುಕಟ್ಟಿ, ಸೊ ಆ ರೀತಿ ನಮಗೆ ಗೊತ್ತಾಯಿತು ಅವ್ರಿಗೆ ಕ್ಯಾನ್ಸರ್ ಇದೆ ಅಂತ. ಸೊ ಅದರಿಂದ ಮುಂದಾಲೋಚನೆಯಿಂದ ಕರೆಕ್ಟಾಗಿ ಸೂಕ್ತವಾದ ಚಿಕಿತ್ಸೆ ತಗೋಬೇಕಾಗತ್ತೆ ಮತ್ತು ಸೆಲ್ಫ್ ಮೆಡಿಕೇಶನ್ ಅವಾಯ್ಡ್ ಮಾಡಿ ಎಂಡೋಸ್ಕೋಪಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆ ಥರ ಸೌಲಭ್ಯ ಇರೋ ಕಡೆ ಮಾಡಿಸಿ ನಾವು will have to take care. ಏನಾದ್ರು ಕ್ವಶನ್ಸ್ ಇದ್ದರೆ will take it in the last.